ಏನು ತೋರಿಸುದಿಲ್ಲ ಈ ಮರ ಹತ್ತುವ ಯಂತ್ರ, ಈ ಒಂದು ಇದೊಂದು ಸಾಧನ ಇದು.
ಓಕೆ ಓಕೆ,
ಇದಕ್ಕೆ ಯಾವುದೇ ರೀತಿ ನೀವು ಪೆಟ್ರೋಲ್ ಆಗ್ಲಿ ಡೀಸೆಲ್ ಆಗ್ಲಿ ಯಾವ್ದನ್ನು ಹಾಕಂಗಿಲ್ಲ.
ಏನು ಬೇಕಾಗಿಲ್ಲ.
ಮ್ಯಾನ್ಯುವಲ್ ಆಗಿ ನೀವು ತೆಂಗಿನ ಮರ ಹತ್ತಕ್ಕಂತ ಒಂದು ಸಾಧನ.
ಓ, ಇಷ್ಟು ಅಲ್ಲಿವರೆಗೆ ಹತ್ಬೋದಾ?
ಇದನ್ನ ನೀವು ಎಷ್ಟು ದೊಡ್ಡದಿದ್ರು ಯಾವ ತರ ಕ್ರಾಸ್ ಇದ್ರು ನೀವು ಈಸಿಯಾಗಿ ಹತ್ಬೋದು.
ಇಲ್ಲಿ ಕಾಣ್ತಾ ಇದೆಯಲ್ಲ ಸುತ್ತ, ಇದೆಲ್ಲ ಗಣ ಆಗಲ್ಲ.
ಓಕೆ,
ಇದನ್ನೇನ್ ಮಾಡ್ತೀವಿ, ಇದ್ರ ಮೂಲಕ ಹತ್ಬಿಟ್ಟು ಕೆಡತೀವಿ.
ಹಾ,
ನಮ್ದು ಕೆಡೋದ್ರ ಜೊತೆಗೆ ಈಗ ಅಕ್ಕಪಕ್ಕ ಇರೋದ್ರಲ್ಲಿ ಮಾಡ್ತೀವಿ.
ನಿಮ್ ತೋಟದ ನೀವು ಮಾಡ್ಕೊಂತೀರಾ ತೆಂಗು?
ನಮ್ ತೋಟದ ತೆಂಗು, ಅದ್ರ ಜೊತೆಗೆ ಸಾಗವಾನಿ, ಸಿಲ್ವಾರು, ಯಾವ್ಯಾವು ಈ ತರದ ಮರ ಅವ್ರವ್ರ ಟ್ಯಾಲೆಂಟು ಮಲ್ಟಿಪಲ್ ಆಗಿ ಯೂಸ್ ಮಾಡ್ಕೋಬಹುದು.
ಓಕೆ,
ಇದನ್ನ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಖಂಡಿತ.
ಇದರಲ್ಲಿ ನಾನು 4,000ದಿಂದ 5,000ವರೆಗೂ ದುಡಿಮೆ ಮಾಡಿದೀನಿ ಒಂದ್ ದಿನಕ್ಕೆ.
ಒಂದಿನಕ್ಕೆ? ಹಾ,
100 ಮರ ಹತ್ತಿರೋ ಉದಾಹರಣೆ ಇದೆ, 110 ಮರ ಕೂಡ ಹತ್ತಿದ್ದೀನಿ. ಇದ್ರ ಬೆಲೆ ಬಂದು ಈಗ 5,000 ಇಲ್ಲ, ಆದ್ರೆ ಒಂದು ದಿವಸಕ್ಕೆ 5,000 ದುಡಿಬಹುದು.
5,000 ಇಲ್ಲ. ಹೌದು.
ಇವಾಗ ಫಸ್ಟ್ ಬಲಗಾಲ ಇಡ್ಬೇಕು ಹಿಂಗೆ, ಈ ಎರಡು ಪಟ್ಟಿ ಇರುತ್ತೆ, ನಿಮ್ಗೆ ಎಷ್ಟು ಬೇಕಷ್ಟು ಪಟ್ಟಿ ಬಲಗಾಲ ಇಡ್ಬೇಕು.
ಹಾ ಹಾ, ಬಲಗಡೆ ಕೆಳಗೆ ಬರಲ್ಲ.
ಬರಲ್ಲ, ಖಂಡಿತ ಬರಲ್ಲ, ಇದು ಲಾಕ್ ಆಗುತ್ತೆ ನೋಡ್ರಿ.
ಹೌದಾ? ಹಾ
ಈ ತರ ಎತ್ಕೋಬೇಕು. ಈ ತರ ಎಳೆದಿದ ತಕ್ಷಣ ಇದ್ರ ಮೇಲೆ ಭಾರ ಬಿಡ್ಬೇಕು ಹಿಂಗೆ.
ಹಾ, ಎಡಗಲ್ಲ ಹಿಂಗೆ ಹತ್ಕೋಬೇಕು.
ಈ ಕೈ ಫ್ರೀ ಇರುತ್ತೆ, ಇದ್ರ ಮೇಲೆ ಇಟ್ಕೊಂಡಿರ್ಬೇಕು ಅಷ್ಟೇ.
ಓಕೆ, ಹಾ, ಯಾಕಲ್ಲ ಆ ಕೈದಿಂದ ಮತ್ತೆ ಮೇಲೆ.
ಇದನ್ನ ತುಳಿದ್ಬಿಟ್ಟು ಈ ಕಾಲ ಎತ್ಬೇಕು, ಸೇಮ್ ಅದೇ ತರನೇ ಎತ್ಕೋಬೇಕು ನೋಡಿ.
ಹಾ, ಇಷ್ಟೇ.
ಅದಾಗಬಾರ್ದು.
ಹೌದು.
ಇದು ನೋಡಿ ಎಷ್ಟು ಫಾಸ್ಟ್ ಬೇಕಾದ್ರೂ ಹತ್ಬೋದು.
ನಮಸ್ತೆ.
ನಮಸ್ಕಾರ ವೀಕ್ಷಕರಿಗೆಲ್ಲ ನಮಸ್ಕಾರ. ನಾವೇನು ತೋರಿಸುದಿಲ್ಲ ಈ ಮರ ಹತ್ತುವ ಯಂತ್ರ, ಈ ಒಂದು ಇದೊಂದು ಸಾಧನ ಇದು.
ಓಕೆ ಓಕೆ,
ಇದಕ್ಕೆ ಯಾವುದೇ ರೀತಿ ನೀವು ಪೆಟ್ರೋಲ್ ಆಗ್ಲಿ ಡೀಸೆಲ್ ಆಗ್ಲಿ ಯಾವ್ದನ್ನು ಹಾಕಂಗಿಲ್ಲ.
ಏನು ಬೇಕಾಗಿಲ್ಲ.
ಮ್ಯಾನ್ಯುವಲ್ ಆಗಿ ನೀವು ತೆಂಗಿನ ಮರ ಹತ್ತಕ್ಕಂತ ಒಂದು ಸಾಧನ.
ಓ, ಇಷ್ಟು ಅಲ್ಲಿವರೆಗೆ ಹತ್ಬೋದಾ
ಇದನ್ನ ನೀವು ಎಷ್ಟು ದೊಡ್ಡದಿದ್ರು ಯಾವ ತರ ಕ್ರಾಸ್ ಇದ್ರು ನೀವು ಈಸಿಯಾಗಿ ಹತ್ಬೋದು.
ಸರ್? ಈಗ ಮೇಲ್ಗಡೆ ಕ್ರಾಸ್ ಇದೆ, ಹಂಗೆ ಹತ್ಬೋದಾ?
ಹತ್ತಿ ಹತ್ತಿ ತೋರಿಸ್ತಾರೆ. ಈಗ ನಿಮಗೆ ಇದ್ರ ಬಗ್ಗೆ ಕಂಪ್ಲೀಟ್ ಮಾಹಿತಿನ ನಮ್ಮ ರವಿ ಅಣ್ಣವರು ನಿಮಗೆ ಯಾವ ತರ ಇದನ್ನ ಯೂಸ್ ಮಾಡೋದು, ಯಾವ ತರ ಹಾಕೊಳ್ಳೋದು ಅದನ್ನ ನಿಮಗೆ ತೋರಿಸ್ಕೊಡ್ತಾರೆ ಸರ್.
ಅಬ್ಬಬ್ಬ. ಹಾ,
ಒಂದೇ ಇದರಲ್ಲಿ ನಿಮಗೆ ತೋರಿಸ್ಕೊಡ್ತಾರೆ.
ಓಕೆ ಸರ್, ನಮಸ್ಕಾರ ಸರ್.
ನಮಸ್ತೆ.
ಈಗ ಯಾವ ತರ ಸರ್, ಈಗ ರೈತರಿಗೆ ಹತ್ತಕ್ಕೆ ಎಲ್ಲರಿಗೂ ಬರುತ್ತೆ ಅಂತೀರಾ ಇದನ್ನ ಯಾವ ತರ?
ಇದು ಹತ್ತಕ್ ಬರುತ್ತೆ ಅನ್ನೋದಕ್ಕಿಂತ ಪ್ರಯತ್ನ ಮಾಡದೆ ಏನೋ ಸಾಧ್ಯ ಇಲ್ವಲ್ಲ.
ಖಂಡಿತ.
ಪ್ರಯತ್ನ ಮಾಡ್ಬೇಕು, ಪ್ರಯತ್ನ ಮಾಡಿದ್ರೆ ಎಲ್ಲದೂ ಸಾಧ್ಯ. ಇದೇನಪ್ಪಾ ಅಂದ್ರೆ ನಾನು ಕಲಿಬೇಕಂತ ಉದ್ದೇಶದಲ್ಲಿ ಕಲ್ತಿದ್ದಲ್ಲ, ಅನ್ಎಕ್ಸ್ಪೆಕ್ಟೆಡ್.
ಓಕೆ
ನಾನೇನೋ ಬೇರೆ ಕಂಪ್ನಿಲಿ ವರ್ಕ್ ಮಾಡ್ತಾ ಇದ್ದೆ, ಆವಾಗ ಒಂದು ಅವಕಾಶ ಇತ್ತು, ಅಲ್ಲಿ ಕಲ್ತೆ.
ಓಕೆ, ಹಾ
ಆವಾಗ ಇದನ್ನ ರೂಢಿ ಮಾಡಿದೆ.
ಹಾ
ಫಸ್ಟ್ ಶುರು ಮಾಡಿದೆ ನಮ್ಮ ತೋಟದಿಂದ.
ಹಾ, ನಿಮ್ದೇ ತೋಟ ಸರ್ ಇದೆಲ್ಲ?
ಇದು ಎಲ್ಲ ನಮ್ದೇ ತೋಟ, ಎಲ್ಲ ನಮ್ದೇ ತೋಟ.
ತೆಂಗು ಎಲ್ಲ ಬೆಳೆದಿರೋದು ಇಲ್ಲ, ಹೈಟ್ ಅಲ್ಲಿವರೆಗಿದೆ, ಅಲ್ಲಿನೂ ಹತ್ಬೋದು ಅಲ್ಲಿವರೆಗೂ.
ಖಂಡಿತ ಖಂಡಿತ. ಇದಕ್ಕಿಂತ ದೊಡ್ಡ ಮರ ಇದ್ರು ಅಥವಾ 100 ಅಡಿ ಹತ್ಬೋದು, 150 ಅಡಿ ಹತ್ಬೋದು.
ಹಾ ಹಾ, ಧೈರ್ಯ ಮೇಲೆ ಯಾವ್ದಾರ ಕೆಲಸ ಮಾಡ್ಬೇಕಾದ್ರೆ.
ಧೈರ್ಯ ಮೇನ್ ಅಷ್ಟೇ, ಧೈರ್ಯ ಮೇನ್. ಇದು ಒಂದೇನಪ್ಪಾ ಅಂದ್ರೆ ಇದ್ರಲ್ಲಿ ಮೇನ್ ಬೇಕಾಗಿರೋದು ಧೈರ್ಯ. ಜೊತೆಲಿ ನಾನು ಕಲ್ತಿದ್ದೀನಿ ಅಂತ ಹೇಳಿ ಹೇಳ್ತಾರೆ ಗಾದೆ ಮಾತು, ಕಲಿಯವರೆಗೂ ಬ್ರಹ್ಮವಿದ್ಯೆ, ಕಲ್ತ ಮೇಲೆ ಕೋತಿ ವಿದ್ಯೆ ಅಂತ. ಆ ಕೋತಿ ವಿದ್ಯೆ ಮಾಡ್ಕೋಬಾರ್ದು. ಪ್ರತಿ ದಿನ ಜವಾಬ್ದಾರಿಗೆ ಹತ್ಬೇಕು, ಅಷ್ಟೇ ಭಯ ಭಕ್ತಿಯಿಂದ ಜವಾಬ್ದಾರಿಗೆ ಇಳಿಬೇಕು.
ಖಂಡಿತ. ಯಾವ ತರ ಇದರಲ್ಲಿ ಕೆಲಸ ಮಾಡ್ತಾ ಇದ್ರೆ?
ಈಗ ನಾವ್ ಇದ್ರಲ್ಲಿ ಯಾವ ತರ ಅಂದ್ರೆ ಒಂದು ಗಣ ಇರುತ್ತೆ, ಚಿಕ್ಕ ಚಿಕ್ಕ ಅದೆಲ್ಲ ಗಣದಲ್ಲಿ ಕೆಡ್ತಾರೆ ನೋಡಿ. ಇಲ್ಲಿ ಕಾಣ್ತಾ ಇದೆಯಲ್ಲ ಸುತ್ತ, ಇದೆಲ್ಲ ಗಣ ಆಗಲ್ಲ.
ಓಕೆ ಓಕೆ,
ಇದನ್ನೇನ್ ಮಾಡ್ತೀವಿ, ಇದ್ರ ಮೂಲಕ ಹತ್ಬಿಟ್ಟು ಕೆಡತೀವಿ.
ಹಾ,
ನಮ್ದು ಕೆಡೋದ್ರ ಜೊತೆಗೆ ಈಗ ಅಕ್ಕಪಕ್ಕ ಇರೋದ್ರಲ್ಲಿ ಮಾಡ್ತೀವಿ.
ನಿಮ್ ತೋಟದ ನೀವು ಮಾಡ್ಕೊಂತೀರಾ ತೆಂಗು?
ನಮ್ ತೋಟದ ತೆಂಗು, ಅದ್ರ ಜೊತೆಗೆ ಸಾಗವಾನಿ, ಸಿಲ್ವಾರು, ಯಾವ್ಯಾವು ಈ ತರದ ಮರ ಅವ್ರವ್ರ ಟ್ಯಾಲೆಂಟು ಮಲ್ಟಿಪಲ್ ಆಗಿ ಯೂಸ್ ಮಾಡ್ಕೋಬಹುದು.
ಓಕೆ,
ಇದನ್ನ ಯಾವ ತರ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಖಂಡಿತ.
ಅದ್ರ ಮೇಲೆ ಅವರ ಇದ್ರ ಮೇಲೆ ಡಿಪೆಂಡ್, ಧೈರ್ಯದ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನು ತೆಂಗಿನ ಮರ ಇದು ಮ್ಯಾನುಫ್ಯಾಕ್ಚರಿಂಗ್ ಮಾಡಿರೋದೇ ಓನ್ಲಿ ತೆಂಗಿನ ಮರ ಪರ್ಪಸ್.
ಮೇನ್ ಇರೋದೇ ತೆಂಗಿನ ಮರ ಹತ್ತುವಂಥದ್ದು.
ಬಟ್ ನಾನು ಈಗ ಯೂಸ್ ಮಾಡ್ತಾ ಇರೋದು ಸಾಗವಾನಿ ಮರ, ಆಮೇಲೆ ಸಿಲ್ವರು, ಯಾವ್ಯಾವು.
ಓಕೆ,
ಯಾಕಂದ್ರೆ ಇದು ಗ್ರಿಪ್ಪು, ಇದು ಇದೆಯಲ್ಲ ರೋಪು, ನೀರ್ ಹಾಕಿದ್ರು ಜಾರಲ್ಲ, ಹಳ್ಳೆಣ್ಣೆ ಹುಯ್ದ್ರು ಜಾರಲ್ಲ, ಪಾಚಿ ಕಟ್ಟಿದ್ರು ಜಾರಲ್ಲ, ಅಷ್ಟು ಕ್ವಾಲಿಟಿ ಇರುತ್ತೆ.
ಓ, ಆ ಥರ ಮೇನ್ ಇರೋದೇ ಇದು ಗ್ರಿಪ್.
ಮೈನ್ ಇರೋದು ಇದು. ಇದು ಒಂದು ಈ ಸ್ಟೀಲ್ ರಾಡು, ಇದು ಸ್ಟೀಲ್ ಆಗ ಫ್ಲೆಕ್ಸಿಬಲ್.
ಓಕೆ.
ನಾವು ಭಾರ ಬಿಟ್ಟಾಗ ಹಿಗ್ಗುತ್ತೆ, ನಾವು ಎತ್ತಿದಾಗ ಹೋಗುತ್ತೆ.
ಹಾ, ಓ, ಆ ಥರ ಇದೆ.
ಆ ತರ ಇರೋದ್ರಿಂದ ಖಂಡಿತ ಖಂಡಿತ ನೋಡ್ರಿ, ನಾವು ಇದರಲ್ಲಿ ಒಂದು ತೆಂಗಿನ ಮರಕ್ಕೆ 50 ರೂಪಾಯಿ ಚಾರ್ಜ್ ಮಾಡ್ತೀವಿ.
ಪ್ರಾಕ್ಟಿಕಲ್ ಆಗಿ ತೋರಿಸ್ಬಿಡಿ, ಹೇಳಿದ್ರೆ ಗೊತ್ತಾಗಲ್ಲ ಸರ್. ಇದರಿಂದ ಹೆಂಗ್ ದುಡಿಮೆ ಮಾಡ್ತಾರೆ ಸರ್? ಹಾ ಹಾ, ಈ ಮರ ಹತ್ಬೇಕು, ಮೇಲ್ಗಡೆ ಎಲ್ಲ ಕಾಯಿಗಳು ಇದು ಮಾಡ್ಬೇಕಾದ್ರೆ 50 ರೂಪಾಯಿ ಚಾರ್ಜ್ ಮಾಡ್ತಾರೆ.
50 ರೂಪಾಯಿ ಚಾರ್ಜ್ ಮಾಡ್ತೀವಿ.
ಹಾ,
ಅವಂಗೆ ನಾವು ಒಂದು ದಿನಕ್ಕೆ ಒಂದು 50ರಿಂದ 60, 100ವರೆಗೂ ಹತ್ತಿರ ಉದಾಹರಣೆ 110 ಮರ ಹತ್ತಿದ್ದೀನಿ ನಾನು.
ಅಷ್ಟು.
ಅದು ಕ್ಯಾಲ್ಕುಲೇಟ್ ಮಾಡಿ 110 ಮರ ಇಂಟು 50 ರೂಪಾಯಿ ಅಂದ್ರೆ ಎಷ್ಟಾಯ್ತು ಅಂತ.
ಹೌದು, ಇದರಲ್ಲಿ
ಇದರಲ್ಲಿ ನಾನು 4,000ದಿಂದ 5,000ವರೆಗೂ ದುಡಿಮೆ ಮಾಡಿದ್ದೀನಿ ಒಂದ್ ದಿನಕ್ಕೆ.
ಒಂದಿನಕ್ಕೆ. ಹಾ,
100 ಮರ ಹತ್ತಿರೋ ಉದಾಹರಣೆ ಇದೆ, 110 ಮರ ಕೂಡ ಹತ್ತಿದ್ದೀನಿ. ಇದ್ರ ಬೆಲೆ ಬಂದು ಈಗ 5,000 ಇಲ್ಲ, ಆದ್ರೆ ಒಂದು ದಿವಸಕ್ಕೆ 5,000 ದುಡಿಬಹುದು.
5,000 ಇಲ್ಲ.
ಅದೇ ಶ್ರಮ ಬೇಕು, ಅಷ್ಟು ಕ್ವಾಲಿಟಿ ಮೇಂಟೈನ್ ಮಾಡಿರ್ಬೇಕು ಬಾಡಿ.
ಸರ್, ದುಡ್ಲಿಕ್ಕೆ ಇಲ್ಲ, ಅವ್ರ ತೋಟಕ್ಕಂತೂ ಆರಾಮಾಗಿ ಯೂಸ್ ಮಾಡ್ಕೋಬೋದಲ್ವಾ?
ಖಂಡಿತ ಮಾಡ್ಬೋದು, ಖಂಡಿತ ಎಲ್ಲರೂ ಮಾಡ್ಬೋದು, ಯಾರಿಗೂ ಭಯ ಪಡ ಅಂತ ಅವಶ್ಯಕತೆ ಇಲ್ಲ.
ಓಕೆ, ಏನಿಲ್ಲ.
ಒಂದು ಏನಪ್ಪಾ ಅಂದ್ರೆ ಇದರಲ್ಲಿ ಜೇನುಹುಳ, ಆಮೇಲೆ ಇದು ತೂತ ಇರುತ್ತೆ ಮರದಲ್ಲಿ ಕೊಟ್ರೆ ಅದರಲ್ಲಿ ಹಾವಿರೋ ಚಾನ್ಸಸ್ ಇರುತ್ತೆ.
ಓಕೆ,
ಆಮೇಲೆ ತುಡುವೆ ಅಂತ ಇರುತ್ತೆ, ಅದನ್ನೆಲ್ಲ ನೋಡತ್ಬೇಕು.
ಸೇಫ್ಟಿ ನೋಡ್ಕೋಬೇಕು.
ಅಷ್ಟು ಬಿಟ್ರೆ ಜೇನು ಹೆಜ್ಜೆನು ಇರುತ್ತೆ. ಹೆಜ್ಜೆ ನನಗೆ ತುಂಬಾ ಸಲ ಕಚ್ಚಿದೆ, ಅದೆಲ್ಲದನ್ನು ಮಾಡಿ ಎಲ್ಲ ಕಷ್ಟಗಳನ್ನ ನಿಭಾಯಿಸಿ ಇವತ್ತು ಕೂಡ ಸುತ್ತ ಹತ್ತಳ್ಳಿ ಒಳಗಡೆ ನಾನು ಕೆಲಸ ಮಾಡ್ತಾ ಇದ್ದೀನಿ.
ಹಾ, ಓಕೆ ಓಕೆ, ಖಂಡಿತ ಸರ್. ಯಾವ ಥರ ಯೂಸ್ ಮಾಡೋದು ಸರ್? ಏನು ದೊಡ್ಡ ಲಾಜಿಕ್ ಇದೆ ಆ ಥರ?
ಏನಿಲ್ಲ, ಬಹಳ ಸಿಂಪಲ್ ಇದೆ ಇದು, ಜಸ್ಟ್ ಅಬ್ಸರ್ವ್ ಮಾಡ್ಬೇಕಷ್ಟೇ.
ಓಕೆ, ಹಾ,
ಇದರಲ್ಲಿ ಈಗ ನೋಡಿ ಟ್ರಾಫಿಕ್ ಒಳಗಡೆ ಈಗ ಉದಾಹರಣೆಗೆ ಹೇಳ್ಬೇಕಂದ್ರೆ ಚೀನಾದಂತ ದೇಶದಲ್ಲಿ ಒಂದೇ ರೋಡಲ್ಲಿ ಸಾವಿರ ಲಕ್ಷಗಟ್ಟಲೆ ಬೈಕ್ಗಳು ಕಾರ್ಗಳು ಹೋಗ್ತಿರ್ತವೆ.
ಹೌದು.
ಅದನ್ನ ನಾನ್ ನೋಡಿ ಒಂದ್ ದಿವಸ ನನಗೆ ಬೈಕ್ ಓಡಿಸಕ್ ಬರ್ದಿಲ್ಲ, ಏನ್ ಅನ್ಕೊಂತಿದ್ದೆ, ಹೆಂಗಪ್ಪ ಹೋಗೋದಂತಿದ್ದೆ.
ಹಾ,
ಆದ್ರೆ ಆ ಬೈಕ್ ಓಡಿಸೋದ್ ಕಲ್ತ ಮೇಲೆ ಗೊತ್ತಾಯ್ತು ಎಂತ ಟ್ರಾಫಿಕ್ ಅಲ್ಲಿ ಬೇಕಾದ್ರೂ ಓಡಿಸ್ಬೋದಂತ.
ಓ ಗ್ರೇಟ್ ಸರ್.
ಇದು ಅದೇ ತರ ಇದನ್ನ ಹತ್ತದ್ ಕಲ್ತ್ರೆ ತುಂಬಾ ಈಸಿ.
ಹಾ
ಇದಿದೆಯಲ್ಲ ರೋಪು, ಇದ್ರ ನಮ್ಮ ಒಂದಾಗಿ ಇದ್ರ ಮೇಲೆ ನಂಬಿಕೆ ಬರ್ಬೇಕು ಫಸ್ಟ್ ಆಫ್ ಆಲ್ ಈ ಮಿಷನ್ ಮೇಲೆ.
ಹಾ, ಅಷ್ಟೇ ಅಷ್ಟೇ. ಹಾ,
ಎರಡನೇದಾಗಿ ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು. ಎಂತ ಪರಿಸ್ಥಿತಿ ಬಂದ್ರು ಕೂಡ ಒಂದ್ ವೇಳೆ ಅನ್ಎಕ್ಸ್ಪೆಕ್ಟೆಡ್ ನೋಡ್ರಿ, ಈಗ ಮೊನ್ನೆ ಕೇರಳದಲ್ಲಿ ಭೂಮಿ ಕುಸಿತ ಇತ್ತು, ಯಾರಿಗೂ ಗೊತ್ತಿಲ್ಲ, ಮಲಗಿದ್ರು 300ರಿಂದ 500 ಜನ ಸತ್ತೋದ್ರು.
ಹೌದು ಹೌದು ಹೌದು.
ಅದೇ ರೀತಿ ಅನ್ಎಕ್ಸ್ಪೆಕ್ಟೆಡ್ ಆಗಿ ಇದು ಕಟ್ಟಾಗಬಹುದು, ಆದ್ರೂ ಕೂಡ ಧೈರ್ಯದ ಮೇಲೆ ನಾನು ಅಲ್ಲಿಂದ ಕೆಳಗಡೆ ಇಳಿತೀನಿ ಅನ್ನೋ ಸೆಲ್ಫ್ ಕಾನ್ಫಿಡೆಂಟ್ ಬೇಕು.
ಹಾ, ಆತ್ಮವಿಶ್ವಾಸ.
ಆತ್ಮವಿಶ್ವಾಸ ಇದ್ರೆ ಎಂತ ಬೆಟ್ಟ ಬೇಕಾದ್ರೂ ಹತ್ಬೋದು.
ಹೌದು,
ಇದೇನ್ ಮಹಾ ದೊಡ್ಡ ವಿದ್ಯೆ ಏನಲ್ಲ, ಇದೇನ್ ಲಾಜಿಕ್ ಮ್ಯಾಜಿಕ್ ಅಂತ ಅದೇನಿಲ್ಲ, ಯೂಸ್ ಮಾಡ್ಬೋದು ಖಂಡಿತ.
ಖಂಡಿತ ರೈತರು ಆರಾಮಾಗಿ ತಗೊಂಡು ಯೂಸ್ ಮಾಡ್ಬೋದಲ್ವಾ?
ನೋಡ್ರಿ ಇವಾಗ ಈ ತರ ಲಾಕ್ ಮಾಡಿ ಇಟ್ಟಿರ್ತೀನಿ.
ಯಾವ ಥರ ಸರ್ ಯೂಸ್ ಮಾಡೋದು?
ಇದನ್ನ ಹಿಂಗ್ ತೆಗೆದ್ಬಿಟ್ರೆ ಇದ್ರೊಳಗಡೆ ಸೇರಿಸಿ, ಯಾಕೆ ಲಾಕ್ ಮಾಡಿದೀನಿ ಅಂದ್ರೆ ಇದೆಲ್ಲ ಸವಿಬಾರ್ದು, ಆ ಕಡೆ ಈ ಕಡೆ ಮಣ್ಣಿಗೆ ಬೀಳಬಾರ್ದು.
ಹೌದು.
ನೋಡ್ರಿ ಒಂದೊಂದೊಳಗಡೆ ಸೇರಿಸಿ ಈ ತರ ಕಟ್ಟಿಟ್ಟಿರ್ತೀನಿ ಪ್ರತಿ ದಿನ ನಾನು ಯಾವಾಗ್ಲೂ.
ಓಕೆ. ರೈಟ್ ಲೆಫ್ಟ್ ಒಂದು ರೈಟ್.
ನೋಡಿ ಈ ಒಂದು ರೈಟು ಒಂದ್ ಲೆಫ್ಟ್ ನೋಡ್ರಿ, ಈ ತರ ಬಿಡಿಸ್ಕೊಳೋದು.
ಹಾ, ಇಷ್ಟೇ.
ಇದು ಚಿಕ್ಕದಿದೆಯಲ್ಲ ಹ್ಯಾಂಡು, ಈ ಚಿಕ್ಕ ಹ್ಯಾಂಡ್ ಇರೋದು ಬಲದೆ ಕೈ, ಈ ದೊಡ್ಡ ಹ್ಯಾಂಡ್ ಇರೋದು ಎಡದೆ ಕೈ ಇರುತ್ತೆ, ಎಡಗಡೆ ಬಲಗಡೆ.
ಓಕೆ. ಹಾ, ಓಕೆ, ಎಡಗಡೆ ಇದು ಬಲಗಡೆ. ಓಕೆ
ಈ ರೀತಿ ಫಸ್ಟ್ ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಈ ತರ ಅಪ್ಲೈ ಮಾಡ್ಬೇಕು.
ಓಕೆ,
ನೋಡ್ರಿ ಮರ ಈ ತರ ಸೌದೋಗಿದೆ ಅಂತ ತಲೆ ಕೆಡಿಸ್ಕೋಬಾರ್ದು, ನೆಟ್ಟಿಗಿದೆ ಚೊಟ್ಟಿಗಿರೋದು ಪ್ರಶ್ನೆ ಅಲ್ಲ.
ಏನಿಲ್ಲ. ಓಕೆ
ನೋಡಿ ಈ ತರ ಒಂದ್ ರೌಂಡ್ ತಗೊಂಡು ಇಲ್ಲಿ ಎರಡು ಮಳೆಗಳಿರುತ್ತೆ, ಇದು ಈ ಎರಡು ಮಳೆಗಳ ಒಳಗಡೆ ತಗೊಂಡು ಹಿಂಗ್ ತಗೋಬೇಕು ಫಸ್ಟ್.
ಓಕೆ
ಇದು ಕಿವಿಗಳು ಇದ್ರೊಳಗಡೆ ತಗೊಂಡು ಇದನ್ನ ಏನ್ ಮಾಡ್ಬೇಕು, ಆಪೋಸಿಟ್ ಹಾಕ್ಬೇಕು ಹಿಂಗೆ.
ಓಕೆ, ಹಾ,
ಈ ಲಾಕ್ ಇದು, ಈ ಲಾಕ್ ಒಳಗಡೆ ಇದನ್ನ ಹಾಕ್ಬೇಕು.
ಓಹೋ, ಓಕೆ, ಹಾ, ಇಷ್ಟೇ.
ಇನ್ ಕೇಸ್ ತೊಂದರೆ ಇಲ್ಲ ಇದನ್ನ ನೇರ ಬೇಕಾದ್ರೆ ಹಾಕ್ಬೋದು. ಇದು ಯಾಕೆ ಹಾಕ್ಬೇಕಪ್ಪ ಅಂದ್ರೆ ನೆಕ್ಸ್ಟ್ ಹತ್ತುವಾಗ ಈಸಿ ಆಗ್ಲಿ ಅಂತ ನಾವು ಕ್ರಾಸ್ ಅಲ್ಲಿ ಹಾಕೋದು.
ಓಕೆ, ಹಾ ಹಾ ಹಾ,
ಆಮೇಲೆ ನೀವು ಹತ್ತುವಾಗ ಇದಕ್ಕೆ ಎರಡಕ್ಕೆ ಕೊಬ್ಬರಿ ಎಣ್ಣೆ ಅಥವಾ ಆಯಿಲ್ ಯೂಸ್ ಮಾಡಿದ್ರೆ ಒಳ್ಳೇದು, ಇನ್ನೂ ಚೆನ್ನಾಗಿ ಸ್ಮೂತ್ ಆಗಿರುತ್ತೆ.
ಇನ್ನೂ ಚೆನ್ನಾಗಿ ಸ್ಮೂತ್ ಆಗಿ.
ನೋಡ್ರಿ ಇದು ಚಿಕ್ಕದು, ಇದನ್ನ ಮೇಲ್ಗಡೆ ಹಾಕ್ಬೇಕು.
ಓಕೆ ಓಕೆ
ಇದು ಒಂದಕ್ಕೊಂದಕ್ಕೆ ತೊಡಕ ಆಗಬಾರ್ದು, ತೊಡರ ಆಗಬಾರ್ದು. ಅದೇ ರೀತಿನೇ ಡಿಸ್ಟೆನ್ಸ್ ಬೇಕು.
ಓಕೆ, ಸ್ವಲ್ಪ ಡಿಸ್ಟೆನ್ಸ್ ಇರಬೇಕು.
ನೋಡ್ರಿ ಇದೇ ತರ ಹಾಕ್ಬೇಕು.
ಓಕೆ ಓಕೆ,
ಈ ತರ ಇದೆಯಲ್ಲ, ಇದನ್ನು ಸೇಮ್ ಇದೇ ತರನೇ ಹಾಕ್ಬೇಕು.
ಓಕೆ
ಇದೇ ತರ ಹಾಕಿ ನಿಮಗೆ ಎಷ್ಟು ಅಳತೆ ಬೇಕು ನೋಡ್ರಿ. ನೆಲಕ್ಕೆ ಟಚ್ ಆಗ್ಬಾರ್ದು ಅಷ್ಟೇ, ಈ ಮರಕ್ಕಿರ್ಬೇಕು. ನೆಲಕ್ಕೆ ಟಚ್ ಆದ್ರೆ ರಾಡ್ ಬೆಂಡಾಗ ಚಾನ್ಸಸ್ ಇರುತ್ತೆ ನೋಡ್ರಿ.
ಓಕೆ ಓಕೆ
ಇದನ್ನು ಅಷ್ಟೇ ಇಷ್ಟು ಇಳಿಸ್ಕೋಬೇಕು. ಅದಕ್ಕೆ ಮೊದಲು ಹತ್ತುವಾಗ ಫುಲ್ ಡ್ರೆಸ್ ಕೋಡಲ್ಲಿ ಇರ್ಬೇಕು.
ಓಕೆ
ಹೆಂಗೆ ಅಂದ್ರೆ ಫುಲ್ ತೋಲ್ ಶರ್ಟ್ ಇರ್ಬೇಕು, ಒಂದು ಹ್ಯಾಟ್ ಇರ್ಬೇಕು. ಅದಕ್ಕೆ ಈ ಸೊಂಟಕ್ಕೆ ನೋಡ್ರಿ ಬೆಲ್ಟ್ ಹಾಕಬಿಟ್ಟು ಈ ತರ ಒಂದು ಕತ್ತಿ, ಇದು ಒಡ್ಡಣ ಅಂತ ಈ ಕತ್ತಿ ಹಿಡ್ಕೊಂಡಿರ್ತೀನಿ, ಹಿಂಗೆ ಹಿಂಗ್ ಹಿಡ್ಕೊಂಡಿರ್ಬೇಕು. ಯಾಕಂದ್ರೆ ಗೊನೆ ಕುಯ್ಯಕ್ಕೆ ಅನುಕೂಲ ಆಗ್ಬೇಕು, ಮೇಲೆ ಈಸಿ ಈಸಿ ಇರ್ಬೇಕು.
ಈಸಿ ಎಲ್ಲನೂ.
ಇವಾಗ ಫಸ್ಟ್ ಬಲಗಾಲ ಇಡ್ಬೇಕು ಹಿಂಗೆ, ಈ ಎರಡು ಪಟ್ಟಿ ಇರುತ್ತೆ, ನಿಮ್ಗೆ ಎಷ್ಟು ಬೇಕಷ್ಟು ಪಟ್ಟಿ.
ಬಲಗಾಲ ಇಲ್ಲ ಕೆಳಗೆ ಬರಲ್ಲ,
ಬಲಗಾಲ ಇಡ್ಬೇಕು, ಬರಲ್ಲ, ಖಂಡಿತ ಬರಲ್ಲ. ಇದು ಲಾಕ್ ಆಗುತ್ತೆ ನೋಡ್ರಿ, ಇದು ಗ್ರಿಪ್ ಆಗುತ್ತೆ, ಇದು ಗ್ರಿಪ್ ಆಗುತ್ತೆ.
ಗ್ರಿಪ್ ಆಗುತ್ತೆ ಅದು. ಕೆಳಗಡೆ ಹೆಂಗ್ ತೋತೆ ಗ್ರಿಪ್ ಆಗುತ್ತೆ ಅದು.
ಇದು ಎರಡನೇ ಕಾಲಿಟ್ಟೆ, ಎರಡನೇ ಕಾಲು ಇಟ್ಟಿದ ತಕ್ಷಣ ನೋಡ್ರಿ ಏನ್ ಮಾಡ್ಬೇಕಂದ್ರೆ, ಇದು ಈ ಬೆಲ್ಟ್ ಇದೆಯಲ್ಲ, ಇದು ಮೇನ್ ಆಕ್ಷನ್.
ಬಲಗಾಲ. ಓಕೆ,
ಈ ತರ ಎತ್ತಬೇಕು. ಇದನ್ನ ಹೆಂಗ್ ಎತ್ತೀವೋ ಅಟ್ಟೆ ಟೈಮ್ ಅಲ್ಲಿ ಎರಡನ್ನೂ ಜೊತೆಲಿ ಎತ್ಕೋಬೇಕು.
ಅದು ಮೇಲ್ಗಡೆ ಕೈನೇ ಎತ್ಕೋಬೇಕು.
ಈ ಕಾಲು ಪ್ಲಸ್ ಕೈ ನೋಡ್ರಿ, ನೋಡ್ರಿ ಇಳಿಸಿದೀನಿ ಇವಾಗ.
ಓಕೆ, ಇನ್ನೇ ತೋರಿಸಿ.
ಇದು ಈ ತರ ಎತ್ಕೋಬೇಕು. ಈ ತರ ಎಳೆದಿದ ತಕ್ಷಣ ಇದ್ರ ಮೇಲೆ ಭಾರ ಬಿಡ್ಬೇಕು ಹಿಂಗೆ.
ಎಡಗಲ್ಲ ಕೈನೇ ಎತ್ಕೋಬೇಕು.
ಈ ಕೈ ಫ್ರೀ ಇರುತ್ತೆ, ಇದ್ರ ಮೇಲೆ ಇಟ್ಕೊಂಡಿರ್ಬೇಕು ಅಷ್ಟೇ.
ಓಕೆ,
ಇದನ್ನ ತುಳಿದ್ಬಿಟ್ಟು ಈ ಕಾಲು ಎತ್ಬೇಕು, ಸೇಮ್ ಅದೇ ತರನೇ ಎತ್ಕೋಬೇಕು ನೋಡಿ.
ಯಾಕಲ್ಲ ಆ ಕೈದಿಂದ ಮತ್ತೆ ಮೇಲೆ. ಇಷ್ಟೇ ಅಮ್ಮ ನಡ್ಕೊತ ಹೋದಂಗ ದುಪ್ಪ ಅಂತ ಬೀಳಲ್ಲ.
ಹಾ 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 ಎಸ್, ನೆಲ್ದ ನಡೆ ನಮಗೆ ಏ ಬೀಳಲ್ಲ ಚಾನ್ಸ್ ನೋಡಿ, ಆರಾಮಿದ್ದೀನಿ.
ಹೌದು
ಹಂಗಂತೇಳಿ ಏನೋ ನಾನು ಭರತನಾಟ್ಯ ಡ್ಯಾನ್ಸ್ ಮಾಡಬಾರ್ದು ನೋಡಿ. ಹಾ, ಇಷ್ಟು ಆಕ್ಷನ್ ಇದೆ ಇಷ್ಟು ನೋಡಿ. ಆಮೇಲೆ ನಮ್ಮ ಕೆಪಾಸಿಟಿ ಒಂದ್ ನಿಮ್ಗೆ ತೋರ್ಸೋದೇನಪ್ಪಾ ಅಂದ್ರೆ, ಹೊಸಬ್ರಿಗೆ ಏನಪ್ಪಾ ಇವನೇನೋ ಮಾಡ್ತಾ ಇದ್ದಾನೆ ಅನ್ಸುತ್ತೆ, ಅದಾಗಬಾರ್ದು. ಈ ನೋಡಿ ಎಷ್ಟು ಫಾಸ್ಟ್ ಅಲ್ಲಿ ಬೇಕಾದ್ರೂ ಹತ್ಬೋದು
ನೋಡಿ ಕಾಣ್ತಿದೆ.
ನೋಡಿ.
ಸೆಕೆಂಡ್ಗಳೆಲ್ಲ
ಇದು ಸ್ಟ್ರೈಟ್ ಇದೆ ಮರ, ಆರಾಮಾಗಿ ಹೋಗ್ಬೋದು. ನೆಕ್ಸ್ಟ್ ಸ್ಟೆಪ್ ಅಲ್ಲಿ ಬೆಂಡಿದೆ ನೋಡ್ರಿ. ಬೆಂಡಿದಾಗ ಹೆಂಗ್ ಹತ್ಬೇಕು ಅಂತ ನೋಡಿ, ಇಷ್ಟು ಸ್ಪೀಡಲ್ಲಿ ಹತ್ಬೋದು. ನೋಡಿ. ಹಿಂಗ್ ಕ್ರಾಸ್ ಇದೆಯಲ್ಲ, ಯಾವ ಕಡೆ ಕ್ರಾಸ್ ಇದೆ ಆ ಕಡೆ ಮಾತ್ರ ಹೋಗ್ಬೇಕು ನಾವು. ನೋಡಿ ಹಿಂಗ್ ಬಂದ್ರೆ ಹತ್ತಕ್ಕಾಗಲ್ಲ. ನೋಡಿ ಈ ಕಡೆ ಬರ್ತಾ ಇದ್ದೀನಿ.
ಮುಂದ್ಗಡೆ ಮುಖ ಮಾಡ್ಕೊಂಡು ಹೋಗೋದು.
ಹಾ ನೋಡ್ರಿ ನೋಡ್ರಿ ನೋಡಿ, ಈ ಕಡೆ ಇದೆಯಲ್ಲ ಬೆಂಡಿದೆಯಲ್ಲ, ಇಲ್ಲಿ ಹೋದ್ರೆ ನಮ್ಗೆ ಆಗಲ್ಲ. ಯಾಕಂದ್ರೆ ಗುರುತ್ವಾಕರ್ಷಣ ಶಕ್ತಿ ಹಿಂಗಿರುತ್ತೆ, ಈ ಕಡೆ ಬೆಂಡ್ ಮೂಲಕ ಬರ್ಬೇಕು ಹಿಂಗೆ ನೋಡಿ. ನಾನು ಯಾಕೆ ಹತ್ತುತ್ತಾ ಇದ್ದೀನಿ, ಕ್ರಿಟಿಕಲ್ ಆಗಿರೋದನ್ನೇ ತೋರಿಸ್ತಾ ಇದ್ದೀನಿ ನಿಮಗೆ. ನೋಡ್ರಿ ಪಾಚಿ ಕಟ್ಟಿದೆ, ಜಾರಿಲ್ಲ ನೋಡ್ರಿ. ಹಾ ನೋಡ್ರಿ ಹಿಂಗೆ ಇದೇ ತರ ಹತ್ಬೇಕು. ಮತ್ತೆ ಮರ ರೌಂಡ್ ಹಾಕ್ಬೋದು. ಹಾ ನೋಡಿ ಒಂದ್ ರೌಂಡ್ ಆಯ್ತು. ಹಾ ನೋಡಿ ನೋಡಿ ಇಲ್ಲಿ ಚಿಕ್ಕದಿದೆ. ಚಿಕ್ಕದಿದ್ದಾಗ ಏನಾಗುತ್ತೆ, ನೀವು ವೆಯ್ಟ್ ಬಿಟ್ಟಷ್ಟು ಅದು ಲಾಕ್ ಆಗ್ತಾ ಹೋಗುತ್ತೆ ನೋಡಿ. ಹಾ ಈ ತರ ಖಂಡಿತ ಬರ್ಬೋದು ನೋಡ್ರಿ. ಈ ಸೊಗೆ ಇರುತ್ತಲ್ಲ, ಎಲ್ಲ ತೆಗಿಬೋದು, ನಿಲ್ಬೋದು ಆರಾಮಾಗಿ. ಎಷ್ಟೇ ಮಳೆ ಬರ್ಲಿ ಗಾಳಿ ಬರ್ಲಿ ಭಯ ಪಡದೆ ನಿಲ್ಬೋದು. ಹಾ ನೋಡಿ ಧೈರ್ಯ ಬೇಕು ಮೇನು. ನೋಡಿ ಈಗ ಕುಡ್ಲು ಯಾಕೆ ತಂದಿದ್ದೀನಿ ಅಂದ್ರೆ ಎರಡು ತುಳಿದು ಇಟ್ಕೋಬೇಕು ನೋಡ್ರಿ. ಈಗ ಕುಯ್ತಾ ಇದ್ದೀನಿ, ಒನೆ ತುಂಬಾ ಶಾರ್ಪ್ ಇರೋದು ಇಟ್ಕೋಬೇಕು ನೋಡ್ರಿ. ಬಿತ್ತು. ಹಾ ನೋಡಿ, ಹಾ ಹಾ ಈ ತರ. ಆಮೇಲೆ ಕೆಲವು ಟೈಮ್ ಎಲ್ಲ ಮರ ಕ್ಲೀನ್ ಮಾಡೋ ಚಾನ್ಸಸ್ ಇರುತ್ತೆ, ಸಂದರ್ಭ ಬರುತ್ತೆ ನೋಡ್ರಿ. ಇಲ್ಲಿ ನಿಂತ್ಬಿಟ್ಟು ಈ ತರ ಎಲ್ಲ ಬೇರೆ ಎಲ್ಲ ತೆಗಿಬೋದು, ಕ್ಲೀನ್ ಮಾಡ್ಕೋಬಹುದು, ಔಷಧಿ ಇಡ್ಬೋದು. ಈ ಅಳಿಲು ಇಲಿ ಇದಕ್ಕೆಲ್ಲ ಔಷಧಿ ಇಡ್ಬೋದು, ಎಳ್ನೀರು ಕೆಡ್ಬೋದು. ಹಾ ನೋಡ್ರಿ, ಎಳ್ನೀರು ನಿಮ್ಗೆ ಬೇಕು ಅಂದ್ರೆ ಎಳ್ನೀರು ಕೆಡ್ಬೋದು. ಹಾ ಆರಾಮ್ಸೆ. ಹಾ ಎಳ್ನೀರು ಎತ್ಕೋಬೋದು. ಹಾ ನೋಡ್ರಿ, ಹಿಂಗೆ ಯಾಕೆ ತರ್ತಾ ಇದೀನಪ್ಪ ಅಂದ್ರೆ ಗಟ್ಟಿ ಇದ್ರೆ ಹೊಡೆದೋಗುತ್ತೆ, ಭೂಮಿ ಗಟ್ಟಿ ಇದ್ರೆ ಹೊಡೆದೋಗೋ ಚಾನ್ಸ್ ಇರುತ್ತೆ. ಅದಕ್ಕೆ ಇಲ್ಲಿ ಎಲ್ಲ ಅಲ್ಲೋ ಕಚ್ಚಿ ಬರ್ತಾ ಇರ್ತೀನಿ ನೋಡ್ರಿ. ಹಿಂಗೆ ಯಾವ ತರ ಹತ್ತಿರ್ತೀವೋ ಅದೇ ತರನೇ ವಾಪಸ್ ಇಳಿಬೇಕು. ಇದು ಇದಕ್ಕೂ ಇದಕ್ಕೂ ಟಚ್ ಆಗೋಕೆ ನೀವು ಬಿಡಬಾರ್ದು ನೋಡ್ರಿ. ಹಿಂಗೆ ಗ್ಯಾಪ್, ಸ್ವಲ್ಪ ಗ್ಯಾಪ್ ಇರಬೇಕು ನೋಡ್ರಿ. ಕೆಳಗಡೆ ಬಂದಾಗ ಅದನ್ನು ತೋರಿಸ್ತೀನಿ. ಏನಾದ್ರೂ ಒಂದ್ರ ಮೇಲೆ ಒಂದು ಟಚ್ ಆದ್ರೆ ಯಾವ ತರ ಆಗುತ್ತೆ ಅಂತಾನು ಗೊತ್ತಾಗುತ್ತೆ ನೋಡ್ರಿ. ನಿಮಗೆ ಏನಾದ್ರೂ ಬೇಕು ಅಂದ್ರೆ ಕಲಿಸ್ತೀವಿ. ನಾನು ಎಷ್ಟೋ ಜನ ಕಲ್ಸ್ಕೊಟ್ಟಿದ್ದೀನಿ, ಕಲ್ಸ್ಕೊಡ್ತೀನಿ. ಇದರಿಂದ ಎಲ್ಲರೂ ದುಡಿಮೆ ಮಾಡ್ಬೋದು ಆರಾಮಾಗಿ. ಇವಾಗ ಓದಿರೋರು ಎಲ್ಲರಿಗೂ ಸರ್ಕಾರ ಕೊಡಕ್ಕಾಗಲ್ಲ, ಕೆಲಸ ಕೊಡಕ್ಕಾಗಲ್ಲ, ಸ್ವಂತ ದುಡಿಮೆ ಮಾಡ್ಬೇಕು. ಈಗ ನಾವು ಓದಿದ್ವಿ, ಏನ್ ಮಾಡೋದು, ನೌಕರಿ ಸಿಕ್ಕಿಲ್ಲ, ಹಂಗಾಗಿ ಇದನ್ನೇ ನೌಕರಿ ಅನ್ಕೊಂಡ್ ದುಡಿತಾ ಇದೀವಿ. ಲಕ್ಷ ಹಾ ಇದ್ರಲ್ಲೇ ಲಕ್ಷಾಂತರ ರೂಪಾಯಿ ದುಡಿಮೆ ಮಾಡಿದ್ದೀನಿ ನಾನು, ಲಕ್ಷಾಂತರ ರೂಪಾಯಿ ದುಡಿದಿದ್ದೀನಿ, ಅದೇನು ಹೇಳಂಗಿಲ್ಲ ನೋಡ್ರಿ.
ಕೆಲಸದಲ್ಲೇ ಕೂಡ ಅಷ್ಟು ದೊಡ್ಡದು ಮರನ ಹತ್ತಿ ಇಳಿದ್ರು.
ನೋಡ್ರಿ ನೋಡ್ರಿ, ಈ ತರ ಲಾಕ್ ಆದ್ರೆ ನೋಡ್ರಿ ಯಾವ್ದು ಬರಲ್ಲ. ಇದ್ರ ಮೇಲ್ಗಡೆ ಕೂರಬಾರ್ದು ನೋಡ್ರಿ. ಇಲ್ಲಿ ನೋಡ್ರಿ, ಹಾ ಬರಲ್ಲ ನೋಡ್ರಿ.
ಹೌದು, ಅದ್ರ ಮೇಲೆ ಕುಂತ್ರೆ ಅದು ಕೆಳಗಡೆ ಬರ್ಬೋದು.
ಇದು ಇದು ಇಷ್ಟು ಗ್ಯಾಪ್ ಇರ್ಬೇಕು. ಹಾ ಹಿಂಗೆ ಇಳಿಸ್ತಿ ನೋಡ್ರಿ, ಈಸಿ. ಈ ತರ ಬಿಟ್ಟರು ಏನೂ ಆಗಲ್ಲ. ಈಗ ನಿಮ್ಗಂತೂ ಭಯ ಆಯ್ತು ಅಂದ್ರೆ ನೋಡಿ ಹಿಂಗೆ ಎಳ್ಕೋಬೇಕು. ಸ್ವಲ್ಪ ಜಾರ್ತಾ ಇತ್ತು ಅಂದ್ರೆ ಹಿಂಗೆ ಎಳ್ಕೋಬೇಕು. ಈ ತರ ಕೈ ಎಳ್ಕಂದ್ರೆ ನೋಡ್ರಿ ಹಿಂಗ್ ಕೂರುತ್ತೆ ಮೇಲೆ.
ಸ್ವಲ್ಪ ಮೇಲೆ ಏನಿದ್ರೆ ಧೈರ್ಯ ಮುಖ್ಯ.
ಧೈರ್ಯ ಮುಖ್ಯ, ಏನ್ ತೊಂದ್ರೆ ಇಲ್ಲ. ಎಲ್ಲ ಹೆಣ್ಮಕ್ಳೆಲ್ಲ ಹತ್ತಾ ಇದಾರೆ ಇವಾಗ, ಏನ್ ಗಂಡ್ಮಕ್ಳು ಹತ್ತದೇನು ತೊಂದರೆ ಇಲ್ಲ, ಆರಾಮಾಗಿ ಹತ್ಬೋದು ನೋಡ್ರಿ. ಈ ಮರ ಇಲ್ಲಿ ಯಾವುದೇ ಮರ 100 ಅಡಿವರೆಗೂ ಮರ ಇದೆ, ಎಲ್ಲ ಮರ ಹತ್ಬೋದು. ಎಳ್ನೀರ್ ಕೆಡಬೋದು, ಕಾಯಿ ಕೆಡಬೋದು, ಮರಕ್ಕೆ ಔಷಧಿ ಇಡ್ಬೋದು, ಆಮೇಲೆ ಮರ ಕ್ಲೀನ್ ಮಾಡ್ಬೋದು. ಯಾವುದೇ ತರದ ರೋಗ ಸಮಸ್ಯೆಗಳು ಬಂದ್ರೆ ಮಾಡಬರ್ಬೋದು.
ಮೇಲ್ಗಡೆ ಏನಾದ್ರೂ ಹೋಗಿ ಮಾಡಿ ಬರ್ಬೋದು.
ಆಮೇಲೆ ಟೌನಲ್ಲೆಲ್ಲ ನಾನು ಏನ್ ಮಾಡ್ತೀನಿ ಅಂದ್ರೆ, ನಂಗೆ ಯಾವಾಗಲೂ ಫೋನ್ ಮಾಡ್ತಾ ಇರ್ತಾರೆ. ಸುತ್ತ ಮನೆ ಇರುತ್ತೆ, ಈ ಎದುರುಗಡೆ ಲೈನ್ ಇರುತ್ತೆ. ಮೊನ್ನೆ ಸಕ್ರಪಟ್ಟಣದ ಹೋಗಿ ರೀಸೆಂಟ್ ಅಲ್ಲಿ ಮಾಡಿ ಬಂದೆ, ನನ್ನ ಹತ್ರ ಇದೆ ಎಲ್ಲ ಅದು. ಅದನ್ನ ಇಲ್ಲಿಗೆ ಕಡಿಬೇಕು, 5 ಅಡಿಗೆ 5 ಅಡಿ ಕಡ್ದು ಇಳಿಸ್ಬೇಕು. ಮೊದಲು ಮೇಲೆ ಹೋಗ್ಬಿಟ್ಟು ಎಲ್ಲ ಗರಿ ಕುಯ್ದು ತಲೆ ಬೋಳ ಮಾಡಿ, ಆಮೇಲೆ ಅಲ್ಲಿಂದ ಒಂದು 3 ಅಡಿ ಕೆಳಗಡೆ ಕಟ್ ಮಾಡಿ, ಅದು ಯಾವುದೇ ಮಿಷಿನ್ ಯೂಸ್ ಮಾಡಬಾರ್ದು, ಕೊಡ್ಲಿ ಕೈ ಕೊಡ್ಲಿ ಕಡ್ದು ಅದನ್ನ ಫಸ್ಟ್ ತಲೆ ಕೆಡವಿ, ಆಮೇಲೆ ನಮ್ಗೆ ಎಷ್ಟು ಡಿಸ್ಟೆನ್ಸ್ ಜಾಗ ಇರುತ್ತೋ ಆ ಜಾಗದ ಪ್ರಕಾರ 5 ಅಡಿ 6 ಅಡಿನ ಕಚ್ ಮಾಡಿ ಕಡ್ದು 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 ಹಗ್ಗ ಹಾಕಿ ನೀವು ಕೆಳಗಡೆ ಇಳಿದು ಇಳಿಸ್ಬೋದು. ಅದು ಒಂದು ಮರಕ್ಕೆ ನಾನು 3,000ದಿಂದ 5,000 ಚಾರ್ಜ್ ಮಾಡ್ತೀನಿ. ಯಾವುದೇ ಬೆಂಗಳೂರು, ತುಮಕೂರು, ಶಿವಮೊಗ್ಗ, ಈ ಕಡೆ ಚಿಕ್ಕಮಗಳೂರು, ಹಾಸನ ಇಂಥ ಕಡೆ ಎಲ್ಲ ಫೋನ್ ಕಾಂಟ್ಯಾಕ್ಟ್ ಇರುತ್ತೆ, ಕರೆಸ್ತಾರೆ, ಅಂತ ಕಡೆ ಎಲ್ಲ ಹೋಗ್ತಾ ಇರ್ತೀನಿ.
ಹೋಗಿ ಮಾಡ್ತಾರೆ.
ಗ್ರೇಟ್ ಅಲ್ವಾ? ಖುಷಿ ಕೊಡಲ್ಲ.
ಖಂಡಿತ ಮಾಡ್ತೀನಿ ಯಾರಿಗೂ ಕೂಡ. ಆಮೇಲೆ ಲೈನ್ ಮೇಲೆ ಕೆಲವು ಕೂತಿರುತ್ತೆ, ಬಹಳ ಹುಷಾರಾಗಿ ಮಾಡ್ಬೇಕು. ಎಸ್ ಹತ್ರ ಮಾತಾಡ್ಬೇಕು, ಲೈನ್ ಎಲ್ಲ ಆಫ್ ಮಾಡಿಸ್ಬೇಕು, ಅದನ್ನೆಲ್ಲ ಕಡಿಬೇಕು. ಈ ತರ ಇದೊಂದು ಮಿಷಿನ್ ಇದೆಯಲ್ಲ, ಮಲ್ಟಿಪಲ್ ಯೂಸ್.
ಹೌದು
ಒಂದೇ ತೆಂಗಿನ ಮರ ಹತ್ಬೇಕು, ಕಾಯಿ ಕೆಡಬೇಕು, ಎಳ್ನೀರ್ ಕೆಡಬೇಕು ಅಂತ ಉದ್ದೇಶ ಏನಿಲ್ಲ. ಇದನ್ನ ಬಳಸಿದ್ರೆ ನಾವು ನಮ್ಮ ಹತ್ರ 100 ರೂಪಾಯಿ ಇದ್ರೆ ಏನ್ ಬೇಕೋ ಮಾಡ್ಬೋದು.
ಅಲ್ವಾ?
ಊಟ ಮಾಡ್ಬೋದು, ಫೋನ್ ಕರೆನ್ಸಿ ಹಾಕ್ಸ್ಬೋದು, ಬಸ್ ಚಾರ್ಜ್ ತಗೋಬೋದು, ಪೆಟ್ರೋಲ್ ಹಾಕ್ಸ್ಬೋದು.
ಹೌದು,
ಹಂಗೆ ಇದು ನನ್ನ ಹತ್ರ ಇತ್ತು ಅಂದ್ರೆ ಇದು ಹತ್ತಾರು ಕೆಲಸಕ್ಕೆ ಯೂಸ್ ಮಾಡ್ಬೋದು, ಖಂಡಿತ ಮಾಡ್ಬೋದು.
ಯೂಸ್ ಮಾಡ್ಕೋಬೋದಲ್ವಾ?
ಆ ತರ ನಾನು ಇದರಲ್ಲಿ ಬಹಳ ಸಂಪಾದನೆ ಮಾಡ್ತೀನಿ. ಇನಿಷಿಯಲ್ ಸ್ಟೇಜ್ ಸ್ಟಾರ್ಟಿಂಗ್ ನಾನು ಕೆಲಸ ಬಿಟ್ಟು ಮನೆಗೆ ಬಂದಾಗ ಇದೇ ನನಗೆ ಆದಾಯದ ಮೂಲ.
ಹೌದಾ?
ಇವಾಗ ಬೇಕಾದಷ್ಟು ತರ ಮಾಡ್ತಿರ್ಬೋದು ಬಿಡಿ, ಯಾಕಂದ್ರೆ ಎಲ್ಲಾ ಟೈಮಲ್ಲೂ ಅವಕಾಶಗಳಿರಲ್ಲ.
ಓಕೆ, ಹೌದು, ಮೇನು.
ಹಂಗಾಗಿ ಇದು ನನಗೆ ಮೈನು. ಇವಾಗ ಟೈಮ್ ಎಷ್ಟಿದೆ? 5 ಗಂಟೆನಾ 5:30 ಇದೆಯಲ್ವಾ? ಇವಾಗಿಂದ 7 ಗಂಟೆಗೆ ಹೋದ್ರೆ 1,000 ದುಡಿಬೋದು.
ಹೌದಾ?
ಅಷ್ಟು ಕೆಪಾಸಿಟಿ ಇದೆ ಈ ಮಿಷಿನ್.
ಓಕೆ, ಹೋಗಿ.
ನಾನು 80 ಕೆಜಿ ತೂಕ ಇದ್ದೀನಿ ನಿಯರೆಸ್ಟ್.
ಓಕೆ,
80 ಕೆಜಿ ತೂಕ ಇದ್ರು ಕೂಡ ನಂಗೆ ನೋಡಿದ್ರೆಲ್ಲ ಆಶ್ಚರ್ಯ ಪಡ್ತಾರೆ, ನೀವು ಮರ ಹತ್ತೀರಾ, ಹತ್ಬೋದಾ, ಈ ತರ ಎಲ್ಲ ಮಾಡ್ತಾ ಇದ್ದಾರೆ.
ಹತ್ತಿದ್ದೀರಾ? ನಮಗ್ ಜವಾಬ್ದಾರಿ ಇರುತ್ತೆ.
ನೋಡ್ರಿ ಇವಾಗ ಹಿಂಗಿದೆಯಲ್ಲ, ನಾನು ಏನ್ ಮಾಡ್ತಾ ಇದ್ದೆ ಕೆಲವೊಂದು ಟೈಮು ನೋಡ್ರಿ ಜಂಪು. ಹಾ ನೋಡ್ರಿ, ನಿಮ್ಗೆ ಯಾಕೆ ತೋರಿಸ್ತಾ ಇದೀನಿ ಅಂದ್ರೆ ನೋಡ್ರಿ,
ಏನ್ರಿ ಏ ಮಲಗ್ರಿ ಅವ
ಹಾ ಯಾವುದೇ ಕಾರಣಕ್ಕೂ ಕಟ್ಟಾಗಲ್ಲ, ಕಾನ್ಫಿಡೆಂಟ್ ಇರ್ಬೇಕಷ್ಟೇ.
ಏನಿದೆ ಮ್ಯಾಜಿಕ್?
ಯಾಕೆ ಗ್ಯಾರಂಟಿ ತೋರಿಸ್ತಾ ಇದ್ದೀನಿ ಅಂದ್ರೆ ನೆಗೆದು ನೀವು ಅಲ್ಲಿಂದನೂ ಇದೇ ತರ ಜಂಪ್ ಮಾಡ್ಬೋದು ಅಲ್ಲ, ಮಾಡಬಾರ್ದು.
ಹೌದು,
ಇದ್ರ ಮೇಲೆ ಗ್ಯಾರಂಟಿಗೋಸ್ಕರ ನಾನ್ ಚೆಕ್ ಮಾಡಿದ್ದು ಈ ತರ ಮೇಲೆ ಹೋಗ್ತೀನಲ್ವಾ, ಮೇಲೆ ಹೋದಾಗ ಇದ್ರ ಮೇಲೆ ನನಗೆ ನಾನು ಬಳಸೋ ವಸ್ತು ಮೇಲೆ ಗ್ಯಾರಂಟಿ ಬೇಕು.
ಓಕೆ, ಆತ್ಮವಿಶ್ವಾಸ ಅಲ್ವಾ? ಹೌದು, ಫಸ್ಟ್ ಮೇಲೆ ಇರ್ಬೇಕು.
ಮೊದಲು ನನಗೂ ಸ್ಟಾರ್ಟಿಂಗ್ ಹತ್ತುವಾಗ ಅನ್ನಿಸ್ತು, ಮರನೇ ಎಲ್ಲೋ ನಾನೇ ಎಲ್ಲೋ ಹೆಂಗಪ್ಪ ಮಾಡೋದು. ಆಮೇಲೆ ನೋಡ್ತಾ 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 ಗ್ಯಾರಂಟಿ ಬಂದು ಚೆಕ್ ಮಾಡಿದೆ. ಒಂದ್ಸಲ ಏನ್ ಮಾಡಿದೆ, ನೋಡೋಣ ಕಟ್ಟಾಗುತ್ತಾ ಅಥವಾ ಏನಾರು ಆಗುತ್ತಾ, ಸ್ವಲ್ಪ ಕೆಳಗಡೆನೆ ಚೆಕ್ ಮಾಡೋಣ ಅಂತೇಳಿ ಜಂಪ್ ಮಾಡಿದೆ. ನೋಡ್ರಿ,
ಅವ ಏನಾಗ
ಈ ತರ ಮ್ಯಾನುಫ್ಯಾಕ್ಚರ್ ಮಾಡೋರು ಒಳ್ಳೆ ರೋಪು ಒಳ್ಳೆ ಸ್ಟೀಲ್ ರಾಡ್ ಇದ್ರೆ ಹಾ ನೋಡ್ರಿ, ಈ ತರ ಜಂಪ್ ಮಾಡ್ಬೋದು. ತೊಂದರೆ ಇಲ್ಲ ನೋಡ್ರಿ, ತೊಂದರೆ ಇಲ್ಲ.
ಆರಾಮಾಗಿ
ಇವಾಗ ಈ ತರ ಇದೆಯಲ್ಲ, ಇಳಿಯುವಾಗ ಯಾವಾಗ್ಲೂ ಕಾಲನ್ನ ತೆಗೆದು ಇದ್ರ ಮೇಲೆ ಹಿಂಗ್ ಇಟ್ಕೋಬೇಕು. ಇದನ್ನು ಅಷ್ಟೇ ಹಿಂಗ್ ಇಳಿದು ಇಳಿಬೇಕು. ಏನೋ ನೀವು ಇದ್ರೊಳಗಡೆ ಇಳಿದು ಒಂದು ಕಾಲ್ನ ಕೆಳಗಡೆ ಇಟ್ರಿ ಅಂದ್ರೆ ನೋಡ್ರಿ, ಈ ಕಾಲು ಟ್ವಿಸ್ಟ್ ಆಗೋ ಚಾನ್ಸಸ್ ಇರುತ್ತೆ ನೋಡ್ರಿ. ಈ ತರ ಲಾಕ್ ತರ ಆಗಿರುತ್ತೆ.
ಒಳಗಡೆ ಲಾಕ್ ಆಗಿರುತ್ತೆ.
ನೀವು ಇಳಿದಾಗ ಟ್ವಿಸ್ಟ್ ಆಗುತ್ತೆ. ಅದಕ್ಕೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಇದನ್ನ ಕಾಲ್ ತೆಗೆದು ಹಿಂಗ್ ಇಟ್ಕೊಂಡಿರ್ಬೇಕು, ಇದನ್ನ ಇಳಿಸಿ ಆಮೇಲೆ ಇಳಿಬೇಕು. ನೀವೇನಾದ್ರೂ ಬೆಲ್ಟ್ ಒಳಗಡೆ ಈ ತರ ಹಾಕಿದ್ರೆ ಅನ್ಕೊಳ್ರಿ, ಒಂದ್ ಸ್ವಲ್ಪ ಎತ್ತರ ಇತ್ತು, ಕೆಳಗಡೆ ಏನೋ ಗುಂಡಿ ಇತ್ತು, ಅವಾಗ ಏನಾದ್ರು ಇದು ಟ್ವಿಸ್ಟ್ ಆಯ್ತಂದ್ರೆ ಇಲ್ಲಿ ಪೈನ್ ಆಗುತ್ತೆ, ನೋವಾಗುತ್ತೆ, ಉಳ್ಕೋ ಚಾನ್ಸ್ ಇರುತ್ತೆ.
ದುಃಖ ಬಿದ್ರೆ ಅಂದ್ರೆ ಕಾಲಿದಾಗ
ಅದಕ್ಕೋಸ್ಕರ ನೋಡ್ರಿ ಹಿಂಗಿರ್ತೀವಲ್ವಾ, ಈ ತರ ಇರುವಾಗ ಬೆಲ್ಟ್ ಒಳಗಡೆಯಿಂದ ಕಾಲನ್ನ ತೆಗೆದು ಹಿಂಗ್ ಇಟ್ಕೋಬೇಕು, ಮೇಲೆ ಇಟ್ಕೊಂಡು ಆಮೇಲೆ ನೋಡ್ರಿ ಫುಲ್ ಈಸಿ ಆಗೋಗುತ್ತೆ. ಹಾ ಅಷ್ಟೇ.
ಜಾಗೃತ ವಹಿಸೋದು ಮುಖ್ಯ ಅಷ್ಟೇ. ಒಂದ್ ಎರಡು ಸರಿ
ಇವಾಗ ಈ ಮಿಷಿನ್ನು ಪ್ಲಸ್ ಸ್ಪೇರು ಇದಕ್ಕೆ ಸಂಬಂಧಪಟ್ಟ ಎಲ್ಲಾ ಮಾಹಿತಿ ಕೂಡ ಶ್ರೀರಾಮ್ ಅಗ್ರಿ ಕೇರ್ ಕಡೂರು ಇವ್ರ ಹತ್ರ ಸಿಗುತ್ತೆ. ಇವ್ರ ಹತ್ರನೇ ನಾನು ಏನ್ ಬೇಕಾದ್ರೂ ಫೋನ್ ಮಾಡಿ ಅಲ್ಲೇ ತಗೊಂತೀವಿ.
ಅಲ್ಲೇ ತಗೊಂತೀರಾ?
ಅಲ್ಲೇ ತಗೊಂಡು ಅವ್ರು ನಮಗೆ ಸ್ಪಂದಿಸ್ತಾರೆ. ಯಾವಾಗ್ಲಾದ್ರೂ ಯಾವಾಗ ಏನ್ ಬೇಕಾದ್ರೂ ಒಂದು ಸಣ್ಣ ಬೋಲ್ಟ್ ಬೇಕಾದ್ರೂ ಕೂಡ ಈ ತರ ಇದೆಯಾ ಸರ್ ತರ್ಸ್ಕೊಡಿ ಅಂದ್ರೆ ಅವ್ರ ಹತ್ರ ಇದ್ರೆ ಕೊಡ್ತಾರೆ, ಇಲ್ಲಾಂದ್ರೆ ತರ್ಸ್ಕೊಡ್ತಾರೆ.
ಸರಿ, ಇಷ್ಟೆಲ್ಲ ತಿಳಿಸ್ಕೊಟ್ರು ಸುಮ್ಮನೆ ಅಲ್ಲ. ನೀವು ಮಾಡಿರುವಂತ ಮ್ಯಾನುಫ್ಯಾಕ್ಚರ್ ಮೇಲೆ ನಂಬಿಕೆ ಇಟ್ಟು ಅಷ್ಟೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಹೆಂಗ್ ಸರ್ ರೈತರಿಗೆ ಏನಂತ ಹೇಳ್ತಾರೆ?
ಸರ್, ಇದನ್ನ ವಿಡಿಯೋ ಮಾಡೋದು ನಮ್ಮ ಇಷ್ಟೇ ಅಲ್ದಲೆ ಅವ್ರ ಇಚ್ಛೆನೂ ಕೂಡ. ಯಾಕೆಂದ್ರೆ ಅವರು ಇದನ್ನ ನಾನು ನಾಳೆ ನಾಲ್ಕು ಜನಕ್ಕೆ ನಾವು ತಿಳಿಸ್ಬೇಕು, ಈಗ ಇರೋ ಯುವಕರು ಇದನ್ನೆಲ್ಲ ಬಳಸ್ಕೋಬೇಕು, ಉಪಯೋಗಿಸ್ಕೋಬೇಕು. ಸುಮ್ಮನೆ ಕಾಯಿಗಳನ್ನ ಬಿಡೋದು, ರೋಗ ಹಂಗೆ ಬಿಡೋದು, ಹತ್ತದಲ್ಲೇ ಧೈರ್ಯ ಮಾಡ್ದಲೆ ಕಣ್ಣಿನಲ್ಲಿ ಕೆಡಿಸೋಕ್ಕಾಗದಲೆ ಹಂಗೆ ಬಿಡ್ತಾ ಇರ್ತಾರೆ.
ಬೇರೆಯವ್ರ ಮೇಲೆ ಡಿಪೆಂಡ್ ಆಗೋದು.
ಬೇರೆ ಮೇಲೆ ಡಿಪೆಂಡ್ ಆಗಿ ಅವ್ರ ಕೆಲಸಗಳು ಬರದಲ್ಲೇ ಸುಮ್ಮನೆ ಇವರು ಕುತ್ಕೊಂಡಿದ್ರು. ಆ ಥರ ಆಗಬಾರ್ದು, ಎಲ್ಲರೂ ಉಪಯೋಗ ಮಾಡ್ಕೊಳ್ಳಿ. ನಾನು ಅದ್ರ ಬಗ್ಗೆ ಡೀಪಾಗಿ ನಾವು ಮಾಹಿತಿ ಕೊಡ್ತೀವಿ. ನಮಗೆ ನೀವು ನನಗೆ ಹೆಂಗ್ ಕೊಟ್ರಿ ಅದೇ ರೀತಿ ಎಲ್ರಿಗೂ ಕೊಡೋ ಥರ ಆಗ್ಬೇಕು, ಇದನ್ನ ಯೂಟ್ಯೂಬಲ್ಲಿ ಬಿಡಬೇಕು ಅಂತೇಳಿ ಇವರ ಒಂದು ಇದ್ರ ಮೇಲೆ ನಾವು ಇವತ್ತು ಬಿಡ್ತಾ ಇದ್ದೀವಿ ಸರ್. ಕಂಪ್ಲೀಟ್ ಸ್ಪೇರ್ಸ್ ನಿಮಗೆ ಎಲ್ಲಾ ಕಡೆ ನಿಮಗೆ ಕೊಡ್ತಾ ಇದೀವಿ. ಕರ್ನಾಟಕದಾದ್ಯಂತ ಎಲ್ಲಾ ಕಡೆಗೂ ಡೆಲಿವರಿ ಕೊಡ್ತೀವಿ. ಒಳ್ಳೆ ನಿಮಗೆ ಹೋಲ್ಸೇಲ್ ಪ್ರೈಸ್ ಅಲ್ಲಿ, ನಾವು ಪ್ರೈಸ್ ಆವಾಗಲೇ ಹೇಳಿದೀನಿ, ಹೋಲ್ಸೇಲ್ ಪ್ರೈಸ್ ಅಲ್ಲಿ ಕೊಡ್ತಾ ಇದೀವಿ. ಸ್ಪೇರ್ಸ್ ಕೂಡ ರೀಸನಬಲ್ ಪ್ರೈಸ್ ಅಲ್ಲಿ ಕೊಡ್ತೀವಿ. ನಿಮಗೆ ಎಲ್ಲ ಡ್ಯೂಟಿ ಟೈಮಿಂಗ್ಸ್ ಅಲ್ಲಿ ಫೋನ್ ಮಾಡಿ, ಬೆಳಿಗ್ಗೆ 10ರಿಂದ 6 ಗಂಟೆವರೆಗೂ ಕಾಲ್ ಮಾಡಿ. ಅದ್ರ ಮೇಲೆ ನಿಮಗೆ ಬೇಕಾಯ್ತಂದ್ರೆ ಒಂದು ವಾಟ್ಸಪ್ ಅಲ್ಲಿ ಒಂದು ಮೆಸೇಜ್ ಮಾಡಿ. ಅಕಸ್ಮಾತ್ ನಾವು ಫೋನ್ ರಿಸೀವ್ ಮಾಡೋ ಆಗಿಲ್ಲ ಅಂದ್ರೆ ಒಂದು ವಾಟ್ಸಪ್ ಅಲ್ಲಿ ಒಂದು ವಾಯ್ಸ್ ಮೆಸೇಜ್ ಹಾಕಿ, ನಾವು ನಿಮ್ಗೆ ಯಾವುದೇ ರೀತಿಯ ಮಾಹಿತಿ ಬೇಕಾದ್ರೆ ಕೊಡಕ್ಕೆ ನಾವು ತಯಾರಿದ್ದೀವಿ.
ಓಕೆ ಸರ್, thank you, ನಮಸ್ತೆ.
ಇನ್ನೊಂದು ಮುಖ್ಯವಾದ ವಿಚಾರ ಏನ್ ಹೇಳ್ತೇವೆ ಅಂದ್ರೆ, ಮಿಷಿನ್ ಮಾತ್ರ ಕೊಟ್ಬಿಡ್ತಾರೆ, ನಮ್ಗೆ ಯಾರು ಕಲ್ಸ್ಕೊಡೋರು, ನಮ್ಗೆ ಯಾರು ಇದ್ರ ಬಗ್ಗೆ ಜ್ಞಾನ ಕೊಡೋರು ಅಂತ ನೀವೇನ್ ಭಯ ಪಡೋ ಅವಶ್ಯಕತೆ ಇಲ್ಲ. ನನಗೆ ಥ್ರೋಟ್ ಕರ್ನಾಟಕ ನೀವೆಲ್ಲೇ ಇರ್ಲಿ, ನಾನು ಒಂದ್ ದಿವಸ ಬಹಳ ಬಿಸಿ ಇರ್ತೀನಿ, ಆದ್ರೂ ಕೂಡ ಬಿಡು ಮಾಡಿ ನೀವು ಕಲಿಬೇಕು, ಇದರಿಂದಾನೇ ಸಂಪಾದನೆ ಮಾಡಬೇಕು, ಜೀವನಕ್ಕೆ ಏನೋ ಒಂದು ದಾರಿ ಮಾಡ್ಕೋಬೇಕು ಅಂತ ಏನೋ ಅವಶ್ಯಕತೆ ಇದ್ರೆ ನೀವು ಫೋನ್ ಮಾಡಿ ಬಂದ್ರು ಕೂಡ ತೋರಿಸ್ಕೊಡ್ತೀನಿ. ನಾವ್ ಯಾವ್ದೇ ಚಾರ್ಜಸ್ ಮಾಡಲ್ಲ.
ಅಮ್ಮ.
ಯಾಕಪ್ಪ ಅಂದ್ರೆ ಸ್ವಂತ ಉದ್ಯೋಗ, ನಾನು ಕೂಡ ತುಂಬಾ ಕಷ್ಟದಿಂದ ಮೇಲೆ ಬರ್ತಾ ಇರೋನು, ನಾನು ಯಾವಾಗ್ಲೂ ಆಶಾವಾದಿ ಆಗಿರೋನು. ಇದ್ರ ಜೊತೆಗೆ ಇನ್ನೂ ಹತ್ತಾರು ಕೆಲಸಗಳು ಮಾಡ್ತೀನಿ, ಅದ್ರ ಬಗ್ಗೆ ಮಾಹಿತಿ ಕೊಡ್ತೀನಿ. ನಾವು ವಿದ್ಯಾವಂತರಾಗಿ ಕೂಡ ಎಲ್ರಿಗೂ ಒಳ್ಳೇದಾಗಬೇಕು, ಒಳ್ಳೆ ರೀತಿಯಲ್ಲಿ ಜೀವನ ಮಾಡಬೇಕು, ಸೆಲ್ಫ್ ಕಾನ್ಫಿಡೆಂಟ್ ಮೇಲೆ ಜೀವನ ಮಾಡಬೇಕು, ಯಾರು ಕೂಡ ಹತಾಶರಾಗಬಾರ್ದು. ಈ ಕೆಲಸ ಸಿಗ್ಲಿಲ್ಲ, ನೌಕರಿ ಸಿಗ್ಲಿಲ್ಲ, ನಾವೆಲ್ಲ ಡಬಲ್ ಡಿಗ್ರಿ ಮಾಡಿದ್ವಿ ಸಾಕರೆ. ನಾವೇನ್ ಮಾಡ್ತಿದೀವಪ್ಪ ಅಂದ್ರೆ ಯಾವ್ದನ್ನು ನಂಬ್ಕೊಂಡಿಲ್ಲ, ನೆಚ್ಕೊಂಡಿಲ್ಲ, ಯಾರೋ ಕೊಡ್ತಾರೆ ದುಡ್ಡು ಏನೋ ಮಾಡ್ತಾರೆ ಅಂತಲ್ಲ, ನಾವು ಹಲವಾರು ಕೆಲಸಗಳು ಮಾಡ್ತೀವಿ. ಅದ್ರ ಜೊತೆಗೆ ಇದು ಮೇನ್ ಆಗಿ ನನಗೆ ಬೇಸಿಕ್ ಆಗಿ ನನಗೆ ಜೀವನೋಪಾಯಕ್ಕೆ ಆಧಾರ ಆಗಿರೋದು. ನೀವು ಬಂದ್ರು ಕೂಡ ಇದ್ರ ಬಗ್ಗೆ ಹೆಚ್ಚಿನ ಮಾಹಿತಿ ಕೊಟ್ಟು ಕಲಿಸಿ ನಾನು ನಿಮಗೆ ಅದ್ರ ಮೂಲಕ ದುಡಿಮೆ ಮಾಡೋ ಅಂತ ಶಕ್ತಿ ತೋರಿಸಿ ಕೊಡ್ತೀನಿ.
Okay sir, thank you.
Okay, ತುಂಬಾ thank you.